ಹಾಯ್ ಸ್ನೇಹಿತರೆ, ನಮಸ್ಕಾರ. ನಮ್ಮ Samachara Loka ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಇವತ್ತು ನಾವು ಭಾರತದಲ್ಲಿರುವ 5 ಅಚ್ಚರಿ ದೇವಾಲಯಗಳ ಬಗ್ಗೆ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇನ್ನು ಇಂಥ ಹಲವಾರು ವಿಷಯಗಳ ಬಗ್ಗೆ ತಿಳಿಸುತ್ತೇನೆ ನಿಮಗೆ. ಭಾರತದಲ್ಲಿ ಸಾವಿರಾರು ದೇವಸ್ಥಾನಗಳಿವೆ, ಆದರೆ ಕೆಲವು ದೇವಾಲಯಗಳು ತುಂಬ ವಿಚಿತ್ರ, ಅಂದರೆ ಅಚ್ಚರಿಯ ಕಥೆಗಳು ಇವತ್ತಿನ ವಿಡಿಯೋದಲ್ಲಿ ನಾವು 5 ಅಚ್ಚರಿಯ ದೇವಾಲಯಗಳ ಬಗ್ಗೆ ನೋಡೋಣ. ಅಂದ್ರೆ ಮೊದಲನೇದು ನಾವು ರಾಜಸ್ಥಾನದಲ್ಲಿರುವ ಕರಣಿ ಮಾತಾ ದೇವಾಲಯ. ಅಂದರೆ ಇಲ್ಲಿ ಸಾವಿರಾರು ಇಲಿಗಳನ್ನು ದೇವರಂತೆ ಪೂಜಿಸಲ್ಪಡುತ್ತಾರೆ. ಅವರಿಗಾಗಿ ಆಹಾರವನ್ನು ಸಮರ್ಪಿಸಲಾಗುತ್ತದೆ. ಇದರಿಂದ ಈ ದೇವಸ್ಥಾನಗಳಲ್ಲಿ ಇಲಿಗಳನ್ನು ದೇವರ ಸ್ಥಾನ ಎಂದು ಕರೆಯುತ್ತಾರೆ. ಈಗ ಎರಡನೆಯ ದೇವಸ್ಥಾನ ನೋಡೋಣ. ಅಸ್ಸಾಂನಲ್ಲಿರುವ ಕಾಮಾಖಿ ದೇವಸ್ಥಾನ. ಈ ದೇವಾಲಯವು ಮಹಿಳೆಯರ ಶಕ್ತಿಯನ್ನು ಪ್ರತಿನಿಧಿಸುತ್ತದೆ. ಪ್ರತಿ ವರ್ಷ ನಡೆಯುವ ಅಂಬುಬಾಚಿ ವೇಳೆಯಲ್ಲಿ ಪ್ರಸಿದ್ಧ. ಇದು ಭಾರತದ ಅತ್ಯಂತ ಪುರಾತನ ಶಕ್ತಿ ಪೀಠಗಳಲ್ಲಿ ಒಂದಾಗಿದೆ. ಈಗ ಮೂರನೇ ದೇವಾಲಯವನ್ನು ನೋಡೋಣ. ಕೇರಳದಲ್ಲಿರುವ ಜಟಾಯು ಪಾರ್ಕ್. ಅಂದರೆ ರಾಮಾಯಣದಲ್ಲಿ ಬರುವಂತಹ ಜಟಾಯುವಿನ ನೆನಪಿಗಾಗಿ ಇಲ್ಲಿ ಅತಿ ದೊಡ್ಡ ಪಕ್ಷಿಯನ್ನು ನಿರ್ಮಿಸಿದ್ದಾರೆ. ಇದನ್ನು ನೀವು ನೋಡಿರಬಹುದು ಹಲವು ಸೋಷಿಯಲ್ ಮೀಡಿಯಾಗಳಲ್ಲಿ. ಇದು ಜಗತ್ತಿನಲ್ಲಿ ಅತಿ ದೊಡ್ಡ ಪಕ್ಷಿ ಶಿಲವೆಂದು ಕರೆಯಲಾಗುತ್ತದೆ. ಈಗ ನಾಲ್ಕನೇ ದೇವಸ್ಥಾನವನ್ನು ನೋಡೋಣ. ಉತ್ತರಾಖಂಡದಲ್ಲಿರುವ ತ್ರಿಶೂಲ ದೇವಸ್ಥಾನ. ಇಲ್ಲಿ ಶತಮಾನಗಳ ಇತಿಹಾಸ ಹೊಂದಿರುವ 3 ದೊಡ್ಡ ತ್ರಿಶೂಲಗಳಿವೆ. ಇವನು ಶಕ್ತಿಯ ಸಂಕೇತವೆಂದು ಭಕ್ತರು ಪೂಜಿಸುತ್ತಾರೆ. ಅಂದರೆ ತ್ರಿಶೂಲಗಳಲ್ಲೂ ದೊಡ್ಡವುದು ಅಲ್ಲಿ ಕಾಣಿಸುತ್ತವೆ ನಮಗೆ ನೋಡಬೇಕಾದ್ರೆ. ಈಗ ಐದನೇ ದೇವಸ್ಥಾನ ನೋಡೋಣ. ಮೇಘಾಲಯದಲ್ಲಿರುವ ಉಮಾ ನದಿ ದೇವಸ್ಥಾನ. ಇದು ನದಿಯ ಮಧ್ಯದಲ್ಲಿರುವ ದ್ವೀಪದ ಮೇಲೆ ನಿರ್ಮಿಸಿದ ದೇವಸ್ಥಾನ. ನದಿಯ ನೈಸರ್ಗಿಕ ಸೌಂದರ್ಯ ಮತ್ತು ದೇವಸ್ಥಾನದ ಶಾಂತಿ ಜನರನ್ನು ಆಕರ್ಷಿಸುತ್ತದೆ. ಈ ದೇವಾಲಯದ ವಿಶೇಷವೆಂದರೆ ಇದು ಪರಿಸರಕ್ಕೆ ಹೊಂದಿಕೊಳ್ಳುವಂತಹ ದೇವಾಲಯವಾಗಿದೆ. ಇದು ಅಂದರೆ ಹೆಚ್ಚು ನೈಸರ್ಗಿಕವಾಗಿ ಪರಿಸರಕ್ಕೆ ಹೊಂದುವಂತಹ ಆಕರ್ಷಣೆಯುಳ್ಳ ಕಾಣುವ ದೇವಾಲಯವಾಗಿದೆ. ಇವು ಭಾರತದಲ್ಲಿರುವ 5 ಅಚ್ಚರಿ ದೇವಾಲಯಗಳು. ನಿಮಗೆ ಯಾವ ದೇವಸ್ಥಾನ ಹೆಚ್ಚು ಅಚ್ಚರಿ ತಂದಿದೆ ಕಮೆಂಟ್ನಲ್ಲಿ ಬರೆದು ತಿಳಿಸಿ. ಇಂತಹ ಇನ್ನಷ್ಟು ವಿಶೇಷ ಮಾಹಿತಿಗಾಗಿ ನಮ್ಮ Samachara Loka ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. Thank you for watching.